ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಏನಪ್ಪ ವಿಷಯ ಅಂದರೆ, ನಾನು ರಾತ್ರಿ ಎಲ್ಲ ಟಯರ್ಡ್ ಆಗಿಬಿಟ್ಟಿತ್ತು ನಡೆದು. ಸೊ ಮಲಗ್ಬಿಟ್ಟಿದ್ರಿ. ಎದ್ದಾಗ 2:30 ಆಗಿತ್ತು ಮಿಡ್ ನೈಟು. ಫೋನ್ ಬೇರೆ ಚಾರ್ಜ್ ಇಲ್ಲ. ಅಲ್ಲಿಂದ 2:30ಗೆ ನಾವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದು 17 ಕಿಲೋಮೀಟ್ರು, ಅಂದರೆ ಅರ್ಶನಕುಂಟೆಯಿಂದ ಅಂಬೇಡ್ಕರ್ ನಗರ ಅಂತ ಬರುತ್ತೆ. ಅಲ್ಲಿ ಬಂದು ಮಲಗಿ ಎದ್ದು ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಟಿಫನ್ ಮಾಡಿ ಇವಾಗ ಹಂಗೆ ಮಲ್ಕೋತಾ ಇದ್ದೀರಿ. ಮಧ್ಯಾಹ್ನ ಊಟಕ್ಕೆ ಎಬ್ಬರಿಸ್ತಾರೆ. ಎದ್ದಾದಮೇಲೆ ನಿಮ್ಗೆ ತೋರಿಸ್ತೀನಿ.
ಇವರೇ ನಮ್ಮ ಬ್ಯಾಟ್ಸ್ಮನ್ ಶರತ್ ಅಂತ. ತಿನ್ನಕ್ಕೆ ಉಣ್ಣಕ್ಕೆಲ್ಲ ನಾಚ್ಕೊಳಲ್ಲ, ಎಲ್ಲ ಊಟ ಮಾಡ್ತಾಯಿದ್ರಿ.
ಗೈಸ್, ಇವಾಗ ಎಲ್ಲ ಊಟ ಆಯಿತು. ಮುದ್ದೆ, ಒಳ್ಳೆ ಪಾಯಸ, ನುಗ್ಗೆಕಾಯಿ ಸಾಂಬಾರೆಲ್ಲ ಊಟ, ಪಲ್ಯ ಎಲ್ಲ ಇತ್ತು. ಇವಾಗ ಊಟ ಮಾಡಿಕೊಂಡು ಟೈಮ್ ನೋಡ್ಬೋದು 2:30. ಹೆವಿ ಬಿಸಿಲು, ಬಿಸಿಲಲ್ಲೂ ಕೆಲವರೆಲ್ಲ ನಡೀತಾ ಇದ್ದಾರೆ. ನಾವು ಇಲ್ಲಿ ಅಂಬೇಡ್ಕರ್ ನಗರ ಅಂತ ಇಲ್ಲಿ ಸ್ಟೇ ಆಗಿದ್ವಿ. ಬೆಳಿಗ್ಗೆ 6 ಗಂಟೆ 7 ಗಂಟೆ ಆಗಿತ್ತು ಬಂದಾಗ. ನಿದ್ದೆ ಮಾಡಿ ಇಲ್ಲಿಂದ ಹೊರಡಬೇಕು ನೆಕ್ಸ್ಟ್ ಪಾಯಿಂಟ್ಗೆ. ಬಿಸಿಲಿದೆ, ಒಂದು 4 ಗಂಟೆ ಮೇಲೆ ಬಿಡೋಣ ಅಂತ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ತೋರಿಸ್ತೀನಿ ನಿಮ್ಗೆ ಮುಂದೆಗಡೆ. ಇದೇ ನೋಡಿ ಗೈಸ್, ಅಂಬೇಡ್ಕರ್ ನಗರ ಅಂತ. ಇದೇ ನಮ್ಮ ಕಾರು, ಇದೇ ಮನೇಲಿ ನಾವು ಸ್ಟೇ ಆಗಿದ್ದು. ಒಳ್ಳೆ ನಿದ್ದೆ ಆಯಿತು. ಟೈಮ್ 4 ಗಂಟೆ ಆಗಿದೆ. ಇಲ್ಲಿಂದ ನೆಕ್ಸ್ಟ್ ಹಾಲ್ಟ್ಗೆ ಹೋಗ್ತಾ ಇದ್ವಿ. ಬಿಸಿಲು ಮಕ್ ಮಕ್ಕೆ ಹೊಡಿತೈತೆ ಯಪ್ಪ, ನಡೆಯೋಕ್ಕಂತೂ ಆಗ್ತಾಯಿಲ್ಲ. ಹೆವಿ ಬಿಸಿಲು ನೋಡ್ತಾ ಇರೋ ನೀವು, ಮಕ್ ಮಕ್ಕೆ ಹೊಡಿತೀವಿ. ಬಿಸಿಲಲ್ಲೂ ನಡೀತಾ ಅವ್ರೆ ನೋಡಿ, ನೋಡ್ತಾ ಇರಾ, ಎಲ್ಲ ನಡ್ಕೊಂಡು ಬರ್ತಾವ್ರೆ ನೋಡ್ರಿ. ಬಿಸಿಲಲ್ಲೂ ನೋಡ್ತಾ ಇರೋ ಬಿಸಿಲು ಮಕ್ಕೆ ಹೆಂಗ್ ಹೊಡಿತಿದೆ. ನೆಕ್ಸ್ಟ್ ಹಾಲ್ಟ್ಗೆ ಬಂದು 15 ಕಿಲೋಮೀಟ್ರ್ ಐತೆ ಇಲ್ಲಿಂದ. ಕರಡಿ ಬುಚ್ಚಮ್ಮ ಟೆಂಪಲ್ ಅಂತ ಬಿಟ್ಟಿದ್ದೀವಿ ಅಂಬೇಡ್ಕರ್ ನಗರದಿಂದ. ನೆಕ್ಸ್ಟ್ ಹಾಲ್ಟ್ಗೆ 15 ಕಿಲೋಮೀಟ್ರು. ಸಾಯಂಕಾಲ ಆಗುತ್ತೆ, ಒಂದು 7-8 ಗಂಟೆ.
ಈ ಥರ ರಸ್ತೆಗಳಲ್ಲಿ ಈ ಥರ ಹೋಗ್ಬೇಕಾದ್ರೆ ಭಕ್ತಾದಿಗಳು ಕಲ್ಲಂಗಡಿ ಹಣ್ಣು, ಹಣ್ಣು ಹಂಪಲೆಲ್ಲ ಕೊಡ್ತಾ ಇರ್ತಾರೆ.
ಸೋಲೂರಿನ 4 ಕಿಲೋಮೀಟ್ರ್ ಇದೆ. ಬಿಸಿಲು ಎಲ್ಲ ನಡೀತಾ ಅವ್ರೆ, ಹಿಂದೆ ಬರ್ತಾ ಅವ್ರ ಇನ್ನ ಅಲ್ಲಿಂದ ಬರಮ್ಮ ಕರ್ಪೋ. ನಡ್ದು ನಡ್ದು ಸುಸ್ತಾಗಿ ಮಾಸ ಕುಡಿತಿದ್ದೀವಿ. ಬಿಸಿಲು ಹೆವಿ ಹೊಡಿತೈತಿ ಇನ್ನೂ ಬಿಸಿಲು, ಇನ್ನೂ ಹೋಗ್ಬೇಕು. ನೋಡಿ ಇಲ್ಲೊಬ್ರು ಪಾದಯಾತ್ರೆ ಬರೀ ಚಪ್ಪಲಿ ನಡೀತವ್ರೆ ಬಿಸಿಲಿದ್ರು. ಟೈಮ್ ಬಂದು 5:30 ಆಗಿದೆ. ಸೋಲೂರಲ್ಲಿದ್ದೀವಿ, ಇನ್ನೂ ಮುಂದೆ ಹೋಗ್ಬೇಕು. ಇನ್ನೊಂದು 8 ಕಿಲೋಮೀಟ್ರ್ ಹೋಗ್ಬೇಕು. ಸೋಲೂರು ಬಿಟ್ಟು ಮುಂದೆ ಬರ್ತಾ ಇದೀವಿ. ಈಗ ನೋಡಿ ಹೆಂಗಿದೆ, ಸೂಪರ್ ಆಗಿದೆ.
ಕುಣಿಗಲ್ಗೆ ಇನ್ನೂ ಕರೆಕ್ಟಾಗಿ 21 ಕಿಲೋಮೀಟ್ರ್ ಐತೆ. ನಾಳೆ ಬೆಳಿಗ್ಗೆ ಹೋಗಿ ರೀಚ್ ಆಗ್ತೀವಿ. ನಾವು ಸ್ಟೇ ಆಗೋದು ಬಂದು ಇನ್ನೂ 10 ಕಿಲೋಮೀಟ್ರ್ ಇದೆ. ಒಂದು 9 ಗಂಟೆ ಅಷ್ಟರಲ್ಲಿ ಹೋಗ್ತೀವಿ. 7:10 ಆಯಿತು, ಇನ್ನೂ ನಡೀತಾ ಇದ್ದೀವಿ. ಇನ್ನು ನಮ್ಮ ಡೆಸ್ಟಿನೇಷನ್ಗೆ ಇನ್ನೂ 5 ಕಿಲೋಮೀಟ್ರ್ ಇದೆ. ಅದಾದಮೇಲೆ ನಾಳೆ ಬೆಳಿಗ್ಗೆ ಎದ್ದರೆ 3 ಗಂಟೆಗೆ ಎದ್ದರೆ ಕುಣಿಗಲ್ಗೆ. ಇವತ್ತು ಡೇಟು ಲಾಸ್ಟ್ ಒಂದು ಹಾಲ್ಟಿಂಗ್ ಪಾಯಿಂಟ್ ತೋರಿಸ್ತೀನಿ. 8 ಗಂಟೆ ಆಗಿದೆ. ಕರೆಕ್ಟಾಗಿ ಮರೂರು ಹ್ಯಾಂಡ್ ಪೋಸ್ಟ್ ಹತ್ರ ಬಂದು ತಲುಪಿದ್ದೀವಿ. ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಮಲಗಿದ್ದು ಬೆಳಗ್ಗೆ ಎದ್ದು ತಿರ್ಗಾ ಮಿಡ್ ನೈಟು ಒಂದು 2:30 3 ಗಂಟೆಗೆ ಎದ್ದು ತಿರ್ಗಾ ನಡೆಯೋದಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕರೆಕ್ಟಾಗಿ ಕುಣಿಗಲ್ ಇನ್ನೂ 15 ಕಿಲೋಮೀಟ್ರ್ ಐತೆ. ನಮ್ಮ ಹಾಲ್ಟಿಂಗ್ ಪ್ಲೇಸ್ ಬಂದು 5 ಕಿಲೋಮೀಟ್ರ್ ಐತೆ. ಹೋಗಿ ಇವಾಗ ಊಟ ಮಾಡಿ ಮಲ್ಕೊಳೋದೆ. Day 2 ಇದಾಗಿರುತ್ತೆ. ಟೈಮ್ ಬಂದು 9:30 ಆಗಿದೆ. ಕರೆಕ್ಟಾಗಿ ಇನ್ನು 2 ಕಿಲೋಮೀಟ್ರ್ ಇದೆ ರಸ್ತೆ ಪಾಳ್ಯ ಅಂತ. ನಾವು ಅಲ್ಲೋಗಿ ಇವಾಗ ಊಟ ಮಾಡಿ ಅಲ್ಲೇ ಸ್ಟೇ ಆಗ್ತೀವಿ. ನಂತರ ಬೆಳಿಗ್ಗೆ ಎದ್ದು 3 ಗಂಟೆಗೆ ಅಲ್ಲಿಂದ ಬಿಟ್ಟು ಕುಣಿಗಲ್ಗೆ ಹೋಗ್ತೀವಿ. ಇನ್ನೂ ಹೋಗ್ತಾನೇ ಇದ್ದೀವಿ. ಫುಲ್ ಟಯರ್ಡ್ ಅಂತ ಬಿಸಿಲಲ್ಲಿ ನಡೆದು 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 ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಇನ್ನು 2 ಕಿಲೋಮೀಟ್ರ್ ಹೋಗ್ಬಿಟ್ರೆ ಟೋಟಲ್ ಇವತ್ತಿನ 36 ಕಿಲೋಮೀಟ್ರ್ ನಡೆದಂಗೆ ಆಗುತ್ತೆ. ಅರ್ಶನಕುಂಟೆಯಿಂದ ರಸ್ತೆ ಪಾಳ್ಯ ಅಂತ ನಿಯರೆಸ್ಟು ಕುಣಿಗಲ್. ಟೋಟಲ್ ನಾವು ಇವತ್ತು 36 ಕಿಲೋಮೀಟ್ರ್ ನಡೆದಿದ್ದೀವಿ. ಇವಾಗ ಹೋಗಿ ಊಟ ಮಾಡಿ ಫುಲ್ ರೆಸ್ಟ್ ಮಾಡೋದು. ಮುಂದೆ ಸಿಗ್ತೀನಿ. ಗುರು ಅಂತೂ ಇಂತೂ ಸ್ಟೇ ಆಗೋ ಸ್ಥಳಕ್ಕೆ ಬಂದ್ರಿ. ನಮ್ಮ ಅಧ್ಯಕ್ಷ ಅಂತೂ ಹೆವಿ ನಡ್ಸ್ಬಿಟ್ಟು ಕಾಲೆಲ್ಲ ಊಶ್ ಮಾಡಿಸ್ಬಿಟ್ಟವ್ರೆ. ಅಯ್ಯೋ ಇದೆ.
ನಮ್ಮ ಅಧ್ಯಕ್ಷರು ಫ್ರೆಂಡ್ ಮನೇಲಿ ಹೋಗ್ತದಂಗೆ ಬಿಸಿ ಬಿಸಿ ಬಸಾರು, ಅನ್ನ, ಹಪ್ಪಳ, ಉಪ್ಪಿನಕಾಯಿ ಕೊಟ್ಟಿದ್ರು. ಅದ್ಭುತವಾಗಿತ್ತಪ್ಪ.
ಹಾಯ್ ಫ್ರೆಂಡ್ಸ್, ಊಟ ಅಂತೂ ಭರ್ಜರಿಯಾಗಿತ್ತು. ಊಟ ಅಂತೂ ಮಾಡಿ ಕಣ್ಣು ಎಳೀತಾ ಇದೆ. ಇವಾಗ ಪೇನ್ ಕಿಲ್ಲರ್ ಮಾತ್ರೆ ಹಾಕ್ಕೊಂಡು ಕೈ ಕಾಲಂತೂ ಪದ ಹೇಳ್ತೈತೆ. ಇವತ್ತಂತೂ 36 ಕಿಲೋಮೀಟ್ರ್ ನಡೆದಿದ್ದೀವಿ. ಇವಾಗ ಹೋಗಿ ಮಲ್ಕೊಂಡ್ರೆ ಸಾಕಾಗಿದೆ. ತಿರ್ಗಾ ಬೆಳಿಗ್ಗೆ ಎದ್ದು 3 ಗಂಟೆಗೆ ತಿರ್ಗಾ ಎದ್ದೇಳಬೇಕು, ತಿರ್ಗಾ ನಡಿಬೇಕು. ಎರಡನೇ ದಿವಸದ ಇಲ್ಲಿ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಯಾರಿಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ 7 ದಿವಸ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. Good night.